ಈವಂಗೆ ದೇವಂಗೆ ಆವುದಂತರವಯ್ಯ, ದೇವನು ಜಗಕ್ಕೆ ಕೊಡುತಿಹನು ಕೈಯಾರೆ ಈವನೇ ದೇವ ಸರ್ವಜ್ಞ. ಎಲ್ಲರಿಗೂ ನಮಸ್ಕಾರ. ಶ್ರಾವಣದಲ್ಲಿ ಬರುವ ಪ್ರಮುಖ ಹಬ್ಬಗಳ ಪೈಕಿ ಶ್ರೀ ವರಮಹಾಲಕ್ಷ್ಮಿ ಹಬ್ಬವು ಒಂದು. ಇದು ಮುತ್ತೈದೆಯರೇ ಆಚರಿಸುವ ವಿಶೇಷ ವ್ರತ. ಧನ ಸಂಪತ್ತಿನ ಒಡತಿ ಲಕ್ಷ್ಮಿಯ ಆರಾಧನೆಯಷ್ಟೇ ಅಲ್ಲ, ವಿದ್ಯಾ ಬುದ್ಧಿ ಧಾನ್ಯ ಸೇರಿ ಎಲ್ಲ ಒಳಿತುಗಳನ್ನು ಆಹ್ವಾನಿಸುವುದಕ್ಕೆ ಇರುವ ವ್ರತ ಎಂದರೆ ತಪ್ಪಿಲ್ಲ. ಹೀಗಾಗಿ ಇದು ಲೋಕೋದ್ಧಾರದ ವ್ರತಾಚರಣೆಯೂ ಹೌದು. ಶ್ರಾವಣ ಮಾಸವನ್ನು ಹಬ್ಬಗಳ ಹೆಬ್ಬಾಗಿಲು ಎಂದರೆ ತಪ್ಪಾಗಲಾರದು. ಕಾರಣ, ಅಲ್ಲಿಂದ ಪ್ರಾರಂಭವಾಗುವ ಹಬ್ಬಗಳು ಕುಟುಂಬ ಸಹಿತ ನಾನಾ ವಿಧದಲ್ಲಿ ದೇವತಾ ಆರಾಧನೆಯನ್ನು ಮಾಡಲು ಅನುವು ಮಾಡಿ ಕೊಡುತ್ತವೆ. ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿಯ ನಂತರ ಬರುವ ಪ್ರಮುಖವಾದ ಹಬ್ಬ ವರಮಹಾಲಕ್ಷ್ಮಿ ವ್ರತ. ಸಾಮಾನ್ಯವಾಗಿ ಲಕ್ಷ್ಮಿ ಎಂದರೆ ನಮಗೆ ಹಣ ಹಾಗೂ ಐಶ್ವರ್ಯ ಮಾತ್ರ ನೀಡುವ ದೇವತೆ ಎಂಬ ಕಲ್ಪನೆ ಇದೆ. ಆದರೆ ಸತ್ಯವಾಗಿ ನೋಡಿದರೆ ವಿದ್ಯಾ ವೀಣಾಲಕ್ಷ್ಮಿ ಆಗಿ ವಿದ್ಯಾರ್ಥಿಗಳಿಗೆ ವಿದ್ಯೆ, ಧಾನ್ಯಲಕ್ಷ್ಮಿ ಸ್ವರೂಪದಲ್ಲಿ ರೈತರಿಗೆ ಹಾಗೂ ನಮ್ಮ ಮನೆಗಳಲ್ಲಿ ಧಾನ್ಯ ತುಂಬಿ ವೀರಲಕ್ಷ್ಮಿ ಆಗಿ ಎಲ್ಲೆಡೆ ನಮಗೆ ಜಯ ತಂದುಕೊಡಲು ಅಷ್ಟಲಕ್ಷ್ಮಿ ಸ್ವರೂಪದಲ್ಲಿ ಆ ಲಕ್ಷ್ಮೀದೇವಿ ನಿರಂತರವಾಗಿ ಅಂತಹ ಮಹಾಲಕ್ಷ್ಮೀ ದೇವಿಯನ್ನು ಶ್ರಾವಣ ಮಾಸದ ಹುಣ್ಣಿಮೆಗೂ ಮೊದಲು ಬರುವ ಶುಕ್ರವಾರದಂದು ವರಮಹಾಲಕ್ಷ್ಮಿ ಸ್ವರೂಪದಲ್ಲಿ ಆಚರಣೆ ಮಾಡಲು ಭವಿಷ್ಯೋತ್ತರ ಪುರಾಣದಲ್ಲಿ ಸಾಕ್ಷಾತ್ ಪರಶಿವನೇ ತಿಳಿಸುತ್ತಾನೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಗೆ ಹಿಂದೆ ಸಮೀಪವಿರುವ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಬೇಕೆಂದು ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳಿದೆ. ಈ ವ್ರತದ ಕುರಿತಾಗಿ ಒಂದು ಕತೆ ಇದೆ. ಬಹಳ ಹಿಂದೆ ಕುಂಡಿನ ಎಂಬ ಪುರದಲ್ಲಿ ಚಾರುಮತಿ ಎಂಬ ಸ್ತ್ರೀ ಇದ್ದಳು. ಅವಳಿಗೆ ಸ್ವಪ್ನದಲ್ಲಿ ಮಹಾಲಕ್ಷ್ಮೀ ದೇವಿಯು ಕಾಣಿಸಿಕೊಂಡು, ಮಂಗಳ ತಾಯಿಯೇ, ನಿನಗೆ ಶುಭವನ್ನುಂಟು ಮಾಡಲು ವರಮಹಾಲಕ್ಷ್ಮಿ ಎಂಬ ನಾನು ಬಂದಿರುವೆನು. ಶ್ರಾವಣ ಹುಣ್ಣಿಮೆಗೆ ಮುಂದಾಗಿ ಬರುವ ಶುಕ್ರವಾರದಂದು ನನ್ನನ್ನು ಆರಾಧಿಸು, ನಿನ್ನ ಇಷ್ಟಾರ್ಥಗಳನ್ನು ಸಲ್ಲಿಸುವೆನು ಎಂದು ಹೇಳಿದಳು. ಆಗ ಚಾರುಮತಿಯು, ಹರಿಪ್ರಿಯೆ, ಹಿಂದಿನ ಜನ್ಮದಲ್ಲಿ ನಾನು ಅನೇಕ ಧರ್ಮರಕ್ಷಣೆಯ ಪುಣ್ಯ ಕಾರ್ಯ ಮಾಡಿರುವುದರಿಂದಲೇ ನಿನ್ನ ದರ್ಶನವು ಲಭಿಸಿತು ಎಂದು ಹೇಳಿದಳು.
ಆಗ ವರಮಹಾಲಕ್ಷ್ಮಿಯು ಸಂತುಷ್ಟಳಾಗಿ ಆಕೆಗೆ ವರಗಳನ್ನು ಕೊಟ್ಟು ಅಂತರ್ಧಾನಳಾದಳು. ಅನಂತರ ಚಾರುಮತಿಯು ತಮ್ಮ ಬಂಧುಗಳ ಒಡಗೂಡಿ ಶ್ರಾವಣ ಮಾಸದ ಈ ಪರ್ವದಿನ ಪ್ರಾಪ್ತವಾದಾಗ ಹೊಸದಾದ ಅಕ್ಕಿಯಿಂದಲೂ ಆಲದ ಬಳ್ಳಿಗಳಿಂದಲೂ ಆವೃತವಾದ ಕಲಶದಲ್ಲಿ ವರಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡಿ ಕಲ್ಪೋಕ್ತ ಪ್ರಕಾರ ಅರ್ಚಿಸಿ ಬಲಹಸ್ತದಲ್ಲಿ ದಾರವನ್ನು ಕಟ್ಟಿಕೊಂಡು ತುಪ್ಪದಿಂದ ಮಾಡಿದ ಭಕ್ಷ್ಯಗಳನ್ನು ನಿವೇದನೆ ಮಾಡಿ ವೇದಶಾಸ್ತ್ರ ಪಾರಂಗತನಾದ ಮತ್ತು ಸದಾಚಾರನಾಗಿರುವ ಒಬ್ಬ ಬ್ರಾಹ್ಮಣನಿಗೆ ಹನ್ನೆರಡು ಭಕ್ಷ್ಯಗಳನ್ನು ದಕ್ಷಿಣೆ ತಾಂಬೂಲಗಳೊಡನೆ ಬಾಗಿನವನ್ನು ಕೊಟ್ಟು ದೇವಿಯ ಸನ್ನಿಧಿಯಲ್ಲಿ ತಾವು ಮಾಡಿದ ಭಕ್ಷ್ಯ ಭೋಜ್ಯಗಳನ್ನು ಭುಂಜಿಸಿದಳು. ನಂತರ ವರಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಚಾರುಮತಿ ಮೊದಲಾದ ಸ್ತ್ರೀಯರು ಐಶ್ವರ್ಯ ಮಾತ್ರವಲ್ಲದೆ ಪುತ್ರ ಪೌತ್ರಾದಿ ಧನಧಾನ್ಯ ಸಮೃದ್ಧಿಯನ್ನು ಪಡೆದು ಸದಾಕಾಲ ಧರ್ಮ ದಾನವನ್ನು ಮಾಡುತ್ತಾ ಬಂಧು ಬಾಂಧವರನ್ನು ರಕ್ಷಿಸುತ್ತಾ ಅತ್ಯಂತ ಧರ್ಮ ಶ್ರದ್ಧೆ ಉಳ್ಳವರಾಗಿ ಸುಖವಾಗಿದ್ದರು. ಇದರಿಂದ ಈ ವ್ರತವು ಸಾಮೂಹಿಕವಾಗಿ ಆಚರಿಸಲ್ಪಟ್ಟು ವರಮಹಾಲಕ್ಷ್ಮಿ ವ್ರತವೆಂದು ಪ್ರಸಿದ್ಧಿ ಪಡೆಯಿತು. ಇದು ವ್ರತಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ವ್ರತ. ಯಾರು ಈ ವ್ರತವನ್ನು ಹೇಳುತ್ತಾರೋ ಅಥವಾ ಇತರರಿಂದ ಹೇಳಿಸಿ ನಿರ್ಮಲವಾದ ಮನಸ್ಸಿನಿಂದ ತ್ರಿಕರಣ ಶುದ್ಧರಾಗಿ ಕೇಳುತ್ತಾರೋ ಅವರಿಗೆ ವರಮಹಾಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಸಕಲ ಕಾರ್ಯಗಳು ಸಿದ್ಧಿಸುವುದು ಎಂಬುದಾಗಿ ಪಾರ್ವತಿಗೆ ಈಶ್ವರ ದೇವನು ತಿಳಿಸುತ್ತಾನೆ ಎಂಬುದಾಗಿ ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳಲ್ಪಟ್ಟಿದೆ. ವರಮಹಾಲಕ್ಷ್ಮಿ ವ್ರತವು ಇತರರೊಡನೆ ಸಹಬಾಳ್ವೆಗೆ ಅನುಕೂಲಕರವಾಗಿರುವ ಒಂದು ಹಬ್ಬ. ಈ ಮೂಲಕ ಹೆಣ್ಣು ಮಕ್ಕಳಲ್ಲಿ ಒಂದು ಸೌಹಾರ್ದ ಉಂಟಾಗಲಿ, ಭಾವನೆಗಳ ಸಮನ್ವಯವಾಗಲಿ ಅನ್ನೋ ಅರ್ಥದಲ್ಲಿ ಮೂಡಿದ ಹಬ್ಬವಿದು. ವಾಸ್ತವವಾಗಿ ಈ ವ್ರತ ಏನು, ಯಾರು ಈ ವ್ರತ ಮಾಡಬೇಕು, ಮಾಡಿದರೆ ಏನು ಫಲ, ವ್ರತವನ್ನು ಆಚರಿಸುವ ಸರ್ವರಿಗೂ ಈ ಪ್ರಶ್ನೆ ಹುಟ್ಟುತ್ತದೆ. ಉತ್ತರ ತಿಳಿದು ಆಚರಿಸುವವರು ಕೆಲವರು, ತಿಳಿಯದೆ ಆಚರಿಸುವವರು ಹಲವರು. ಆಚರಣೆಗಳನ್ನು ಮಾಡುವಾಗ ಅದರ ಹಿಂದಿರುವ ಉದ್ದೇಶ ತಿಳಿಯಬೇಕು ಅನ್ನುವ ಮನಸ್ಸು ನಮಗೆ ಬಂದರೆ ಅದು ನಿಜವಾದ ಪೂಜೆ. ಈ ಅರ್ಥದಲ್ಲಿ ಈ ಲಕ್ಷ್ಮಿ ಯಾರು ಎಂಬುದಾಗಿಯಾದರೂ ತಿಳಿಯುವ ಸಣ್ಣ ಪ್ರಯತ್ನವನ್ನು ಮಾಡೋಣ.
ಲಕ್ಷ್ಮಿ ಎಂದರೆ ಲಕ್ಷಯತಿ ಸರ್ವಂ ಸದಾ ಇತಿ ಲಕ್ಷ್ಮಿ ಎಂದು ಹೇಳುತ್ತಾರೆ. ಅಂದರೆ ಸದಾಕಾಲ ಸರ್ವವನ್ನು ನೋಡುವವಳು ಎಂಬುದಾಗಿ ಅರ್ಥ. ಆಕೆ ವರಗಳನ್ನು ದಯಪಾಲಿಸುವ ಸರ್ವಶಕ್ತಿಯಾಗಿರುವುದರಿಂದಲೇ ಆಕೆಯನ್ನು ವರಮಹಾಲಕ್ಷ್ಮಿ ಎನ್ನುತ್ತಾರೆ. ಆಕೆ ಹುಟ್ಟಿದ್ದು ಹಾಲ್ಗಡಲಿನಲ್ಲಿ, ಸಮುದ್ರ ಮಥನವಾದಾಗ ಹುಟ್ಟಿದವಳು ಎನ್ನುತ್ತದೆ ನಮ್ಮ ಪುರಾಣಗಳು. ವೇದದ ಶ್ರೀ ಸೂಕ್ತದಲ್ಲಿ ಲಕ್ಷ್ಮಿಯ ಬಗ್ಗೆ ಹೆಚ್ಚಿನ ವಿವರಗಳಿವೆ. ಅಲ್ಲಿ ಒಂದು ಮಾತಿದೆ, ಮನಸಃ ಕಾಮಮೂಕೂತಿಂ ವಾಚಸತ್ಯಮಶೀಮಹಿ. ಅಂದರೆ ನಮ್ಮ ಮನಸ್ಸು ಏನನ್ನು ಬಯಸುತ್ತೋ ಅದನ್ನು ಯಾವ ಸಂಕಲ್ಪದಿಂದ ನಾವು ಆಕೆಯನ್ನು ಆರಾಧಿಸುತ್ತೇವೋ ಅದನ್ನು ಯಥಾರ್ಥವಾಗಿ ಆಕೆ ಈಡೇರಿಸುತ್ತಾಳೆ ಎಂಬುದಾಗಿ. ಅದೇ ರೀತಿಯಾಗಿ ನಾವು ತಿನ್ನುವ ಅನ್ನದಿಂದ ನಮ್ಮ ಮನಸ್ಸು ರೂಪುಗೊಳ್ಳುತ್ತದೆ. ಹಾಗಾಗಿ ತಿನ್ನುವ ಅನ್ನದಲ್ಲಿ ನೆಲೆ ನಿಂತು ಸಭ್ಯ ರೂಪವನ್ನು ಆಕೆ ಕೊಡುತ್ತಾಳೆ. ನಾವು ಒಮ್ಮೊಮ್ಮೆ ಯಾಕೋ ಇವತ್ತು ಮನಸ್ಸು ಸರಿಯಿಲ್ಲ ಎಂದುಕೊಳ್ಳುತ್ತೇವೆ. ಮನಸ್ಸು ಹಾಳಾಗುವುದು ಮುಖ್ಯವಾಗಿ ನಾವು ತಿನ್ನುವ ಅನ್ನದಿಂದ. ಅಂದರೆ ಕೆಟ್ಟ ಅನ್ನ ಒಳ್ಳೆಯ ಅನ್ನ ಎಂಬುದಾಗಿ ಇರುತ್ತಾ ಎಂಬುದಾಗಿ ಕೇಳಿದರೆ ಇರುವುದಿಲ್ಲ. ನಮ್ಮ ಅಡುಗೆ ಮನೆಯಲ್ಲಿ ಅನ್ನ ಬೇಯಿಸುವವಳು ಹೆಣ್ಣು. ಅನ್ನ ಬೇಯಿಸುವಾಗ ಹೆಣ್ಣು ಮಕ್ಕಳ ಮನಸ್ಸು ಶಾಂತವಾಗಿರಬೇಕು. ಹಾಗಾಗಿ ಅಡುಗೆ ಬೇಯಿಸುವವರು ಸಿಡಿಮಿಡಿಗೊಳ್ಳಬಾರದು. ಅಂದರೆ ಮನೆ ಯಜಮಾನ ಕೋಪರಹಿತನಾಗಿರಬೇಕು. ಆಗ ಒಳ್ಳೆಯ ಮನಸ್ಸಿನಲ್ಲಿ ಅಡುಗೆ ಸಿದ್ಧವಾಗುತ್ತದೆ. ಹಾಗೆ ಸಿದ್ಧಗೊಂಡ ಅನ್ನ ಆಹ್ಲಾದ ಮನಸ್ಸಿಗೆ ಕಾರಣ. ಮನಸ್ಸು ಶಾಂತವಾಗಿದ್ದಾಗ ಬದುಕು ಶ್ರೀಮಂತವಾಗುತ್ತದೆ. ಈ ಗುಟ್ಟನ್ನು ವೇದಗಳು ನಮಗೆ ಹೇಳಿಕೊಟ್ಟಿವೆ. ಇದನ್ನು ಅರ್ಥ ಮಾಡಿಕೊಳ್ಳದೆ ಲಕ್ಷ್ಮೀ ವ್ರತ ಮಾಡುವುದರಿಂದ ಪ್ರಯೋಜನವಿಲ್ಲ. ಲಕ್ಷ್ಮಿಯು ಸ್ಥಿರವಾಗಿ ಉಳಿಯಬೇಕೆಂದು ನಮ್ಮೆಲ್ಲರ ಆಸೆ. ಅಲ್ಲದೆ ನಮಗೆ ದೊರೆತ ಸಂಪತ್ತು ವೃದ್ಧಿಯಾಗಿ ಭವಿಷ್ಯತ್ತಿಗೂ ತನ್ನಲ್ಲಿ ಉಳಿಯಬೇಕೆಂಬುದಾಗಿ ನಮ್ಮ ಆಸೆ. ಆದರೆ ಆ ಮನ್ ಆದರೆ ನಾವು ಗಳಿಸಬಹುದಾದ ಸಂಪತ್ತು ಹೇಗಿರಬೇಕು ಎಂಬುದಾಗಿ ಯೋಚಿಸಿದರೆ, ಡಿ ವಿ ಜಿಯವರು ಮಂಕುತಿಮ್ಮನ ಕಗ್ಗದಲ್ಲಿ ಈ ರೀತಿಯಾಗಿ ಹೇಳುತ್ತಾರೆ: ಗಳಿಕೆ ಬೆವರು ಸುರಿಸುವ ದುಡಿಮೆಯಿಂದ ಗಳಿಕೆಯಾಗಬೇಕು. ನಮ್ಮ ಗಳಿಕೆಯ ಮಾರ್ಗ ಪರರ ನೋವಿಗೆ, ಪರರಿಗೆ ನಮ್ಮಿಂದುಂಟಾಗುವ ವಂಚನೆಗೆ ದಾರಿ ಮಾಡಿಕೊಡುವುದಾದರೆ ಭಾಗ್ಯದ ಲಕ್ಷ್ಮಿ ನಮ್ಮ ಮನೆ ತನಕ ಬರುವಳೆ. ಇದನ್ನು ದಾಸವರ್ಯ ಪುರಂದರದಾಸರು ಹೀಗೆ ನಿರೂಪಿಸಿದ್ದಾರೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲಿನ ನಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮಿಯನ್ನು ದಾಸರು ಕರೆಯುವುದರಲ್ಲಿ ಒಂದು ವಿಶೇಷತೆ ಇದೆ. ಇಲ್ಲಿ ಗಹನವಾದ ಅಂತರಾರ್ಥ ತುಂಬಿಕೊಂಡಿದೆ. ನದಿಯಲ್ಲಿ ಬರುವ ಪ್ರವಾಹದಂತೆ ಮನುಷ್ಯನಿಗೆ ಒಮ್ಮೆಲೆ ಶ್ರೀಮಂತಿಕೆ ಬರಬಾರದು. ಇದರಿಂದ ಅತಿಯಾಸೆ, ಅಹಂಕಾರ ಉಂಟಾಗಿ ದಾರಿ ತಪ್ಪಿ ಮತಿಗೇಡಿಯಾಗುವ ಸಂಭವವಿದೆ. ಇದಕ್ಕಾಗಿಯೇ ದಾಸರು ಹೇಳಿದರು, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಅಂದರೆ ನಿಧಾನಗತಿಯಲ್ಲಿ ಬಂದು ಸೇರುವ ಐಶ್ವರ್ಯ ಹೇಗೆ ಬಂದು ಸಂಗ್ರಹವಾಗಬೇಕೆಂದರೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ. ಪರರಿಗೆ ಮಾಡಿದ ಮೋಸ ವಂಚನೆಗಳಿಂದ ಗಳಿಸಿದ್ದಾಗಿರದೆ ಸ್ವಂತ ಪರಿಶ್ರಮದಿಂದ ಅನುಭವಜನ್ಯವಾದ ಗಳಿಕೆ ನಮ್ಮದಾಗಿರಬೇಕು ಎನ್ನುವ ಅರ್ಥ ಇಲ್ಲಿದೆ. ದಾಸರು ಮುಂದುವರಿಯುತ್ತಾ, ಶಂಕೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ನಾವು ಗಳಿಸಿದ್ದು ಲಂಚದ ಹಣವಾಗಿದ್ದಲ್ಲಿ, ಇಲ್ಲವೇ ಪರರ ಶೋಷಣೆ ಅಕ್ರಮ ದಂಧೆಗಳಿಂದ ಗಳಿಸಿದ್ದಾದಲ್ಲಿ ಸತ್ಯವನ್ನು ಎದುರಿಸುವ ಶಕ್ತಿ ನಮ್ಮಲ್ಲಿರುವುದಿಲ್ಲ. ಯಾವ ಶಂಕೆಗೂ ಒಳಪಡದ ನಿರ್ಭಯ ಭಾಗ್ಯವಂತರು ನಾವಾಗಿದ್ದಾಗ ನಮ್ಮ ಬದುಕಿನ ಪರಿಯೇ ಬೇರೆ. ಆಗ ನಮ್ಮ ಮನೆ ಮನಗಳಲ್ಲಿ ಸದಾಕಾಲ ಸಕ್ಕರೆ ತುಪ್ಪದ ಕಾಲುವೆಯೇ ಹರಿಯುತ್ತದೆ. ಅಂದಾಗ ನಮ್ಮಲ್ಲಿ ನೆಮ್ಮದಿಯ ಬದುಕು ಸಾಧಿಸಬಲ್ಲೆವು ಎಂಬ ಅರ್ಥವನ್ನು ಇದು ಕೊಡುತ್ತದೆ. ಅಂದರೆ ವರಮಹಾಲಕ್ಷ್ಮಿ ಪೂಜೆಯನ್ನು ನಾವು ನಿರ್ಮಲವಾದ ಮನಸ್ಸಿನಿಂದ ತ್ರಿಕರಣ ಶುದ್ಧವಾಗಿ ಮಾಡಿದಾಗ ದೇವಿಯು ನಮ್ಮನ್ನು ಅನುಗ್ರಹಿಸಿ ನಮ್ಮ ಆಸೆ ಆಕಾಂಕ್ಷೆಗಳು ಏನಿದೆಯೋ ಅವುಗಳನ್ನೆಲ್ಲವೂ ಪೂರೈಸುತ್ತಾಳೆ ಎಂಬುದಾಗಿ ಭಾವಿಸಿಕೊಂಡು ನಾವು ವರಮಹಾಲಕ್ಷ್ಮಿ ಪೂಜೆಯನ್ನು ಆಚರಿಸಬೇಕು. ನಮಸ್ಕಾರ. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ.